ಅಲ್ಲಂಪುರ ಗ್ರಾಮದ ನಿವಾಸಿಯಾದ ಓಂಕಾರ ಮೂರ್ತಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಹಲ್ಲೆಗೆ ಸಂಚು ರೂಪಿಸಿ ಅಪಘಾತವೆಂದು ಬಿಂಬಿಸುತ್ತಾರೆ ಎಂದು ಅನಿಲ್ ಕುಮಾರ್ ಆರ್ ಅವರ ಮೇಲೆ ಆಧಾರರಹಿತ ಆರೋಪ ಮಾಡಿರುವುದು ಹಾಗೂ ಸುಳ್ಳು ದೂರು ದಾಖಲಿಸಿರುವುದು ಖಂಡನೀಯ ಎಂದು bheem army ಗೌರವಾಧ್ಯಕ್ಷರಾದ honnesh ಹೇಳಿದರು.
ತಮಗೆಲ್ಲ ಗೊತ್ತಿದೆ, ಹಿಂದೆ ನಮ್ಮ ನಮ್ಮ ಮಧ್ಯೆ ಈ chikkamagaluru ಲ್ಲಿ ಒಂದಿಷ್ಟು ನಾವೆಲ್ಲ ಯಾರು ಅಣ್ಣಯ್ಯನವರಾಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಕೃಷ್ಣಮೂರ್ತಿ ಆಗಿರ್ಬೋದು, ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಭೀಮಾ ಕೋರೆಂಗಾವ್ ಅಂತೇಳಿ ಎಂಟನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಜನವರಿ ಒಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಂದು ದೊಡ್ಡದೊಂದು ಕಾರ್ಯಕ್ರಮ ಮಾಡ್ತೀವಿ ಸ್ನೇಹಿತರೆ. ಆ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇವರಿಷ್ಟು ಜನನು ಕೂಡ ಮೆರವಣಿಗೆಯಲ್ಲಿ ಅನ್ನೋ ಇದು ಕೆ ಇ ಬಿಯಿಂದ ಆಜಾದ್ ಪಾರ್ಕ್ ತನಕ ಮೆರವಣಿಗೆಯಲ್ಲಿ ಇದ್ರು ಕೂಡ ನಮ್ಮೊಟ್ಟಿಗೆ ವೇದಿಕೆ ಹಂಚ್ಕೊಳ್ಳಿಲ್ಲ. ಅದು ತಮಗೆಲ್ಲ ಗೊತ್ತಿದೆ. ಅವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಬೇರೆ ಬೇರೆ, ಅದು ಹಿಂದೆ ಹಿಂದೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ಎಲ್ಲ ಒಟ್ಟೊಟ್ಟಿಗೆ ವೇದಿಕೆಗಳು ಹಂಚ್ಕೊಂಡು ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳು ಮಾಡಿದ್ವಿ, ಪ್ರತಿಭಟನೆಗಳು ಮಾಡಿದ್ವಿ, ಕಾರ್ಯಕ್ರಮಗಳು ಮಾಡಿದ್ವಿ. ಆದ್ರೂ ಕೂಡ ಭೀಮಾ ಕೋರೆಂಗಾವಿಂದ ಒಂದಿಷ್ಟು ಕಾಂಟ್ರವರ್ಸಿ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಟ್ರವರ್ಸಿ ಶುರುವಾಗುತ್ತೆ ಸ್ನೇಹಿತರೆ. ಇಪ್ಪತ್ತೆಂಟನೇ ತಾರೀಕು, ಈಗ ನೋಡಿ ಫೋಟೋ ಕೂಡ ಇದೆ, ಶೋ ಮಾಡ್ತಾ ಇದ್ದೀನಿ. ಇಪ್ಪತ್ತೆಂಟನೇ ತಾರೀಕು ಇದೇ ನಮ್ಮ ಆಕಾಶ್ ಅಂತೇಳಿ, ಆಕಾಶ್ ಮತ್ತೆ ಆನಂದ್ ಅಂತೇಳಿ, ನಂದನ್ ಅಂತೇಳಿ ಇಬ್ಬರು ಬರ್ತಡೆ ನಾವು ಒಟ್ಟಿಗೆ ಮಾಡಿದ್ವಿ ತೊಗರಿ ಸರ್ಕಲ್. ಅವ್ರ ದೂರಲ್ಲಿ ಏಳುವರೆಗೆ ಆ ಥರ ಕೃತ್ಯ ಆಗಿದೆ ಅಂತೇಳಿ ದೂರಿನಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಮ್ಮ ಹತ್ರ ಬೇರೆ ಬೇರೆ ಡಾಕ್ಯುಮೆಂಟ್ ಪೂರ್ತಿ ಪೂರ್ತಿ ಇದೆ, ಗೂಗಲ್ ಮ್ಯಾಪ್ ಇದೆ. ಸುಮಾರು ಆರರಿಂದ ಸಂಜೆ ಎಂಟು ನಲವತ್ತರ ತನಕ ನಮ್ಮ ಜೊತೆಲೇ ಇದೆ. ಅದಕ್ಕೆ ಫೋಟೋಗಳಿದೆ. ಮತ್ತೆ ಅಲ್ಲಿಗೆ ಇದು ತೊಗರಿ ಅಂಕ ಸರ್ಕಲ್ ನಾವು ಹುಟ್ಟುಹಬ್ಬ ಆಚರಣೆ ಮಾಡಿದ್ವು. ಅಲ್ಲಿ ಎಲ್ಲ ಡಾಕ್ಯುಮೆಂಟು ಕೂಡ ಸಂಬಂಧಪಟ್ಟಂತ ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳು ಕೂಡ ಇದೆ, ಅದು ಕೂಡ ನಮ್ಮ ಹತ್ರ ಇದೆ ಸ್ನೇಹಿತರೆ. ಅವರು ಸುಮಾರು ಆರು ಗಂಟೆಯಿಂದ ಎಂಟು ನಲವತ್ತರ ತನಕ ನಮ್ಮ ಜೊತೆ ಇದೆ. ನಮಗೆ ಆಶ್ಚರ್ಯ ಆಯಿತು, ಇಲ್ಲಿ ತನಕ ಇದ್ದಾರೆ, ಏಳು ಗಂಟೆ ಮಧ್ಯೆ ಹೆಂಗೆ ಇವರು ಹೋಗ್ಲಿಕ್ಕೆ ಸಾಧ್ಯ ಅಂತೇಳಿ. ಹಾಗಾಗಿ ಹಲವಾರು ಬಾರಿ ಈ ತರ ಅವರಿಗೆ ಅನಿಲ್ ಕುಮಾರ್ ಅವರಿಗೆ ತೊಂದರೆ ಕೊಟ್ಟರೆ, ಅನಿಲ್ ಕುಮಾರ್ ನಮ್ಮ ಸಂಘಟನೆಯ ಲೀಗಲ್ ಅಡ್ವೈಸರ್ ಕೂಡ, bheem army ಸಂಘಟನೆ ಲೀಗಲ್ ಅಡ್ವೈಸರ್ ಕೂಡ. ಅಂಬೇಡ್ಕರ್ನ ಹೆಸರು ಹೇಳ್ಕೊಂಡು ಹಲವಾರು ನಿಮ್ ತಮ್ಗೆಲ್ಲ ಗೊತ್ತಿದೆ, ಡಿ ಡಿ ಚೈತ್ರ ಅಂತೇಳಿ ಅವರು ಇವರು ಅವ್ರನ್ನ ಕೆ ಇದು ಎಫ್ ಐ ಆರ್ ಹಾಕ್ಸಿದ್ರು, ಅಟ್ರಾಸಿಟಿ ಹಾಕ್ಸಿದ್ರು. ಮತ್ತೆ ಪ್ರಿನ್ಸಿಪಾಲ್ರು ಮೇಲೆ ಮೊನ್ನೆ ಕೂಡ ಇವರೆಲ್ಲ ಕೂತ್ಕೊಂಡು ಅಮಾನತು ಮಾಡ್ತಿದ್ರು. ಹಲವಾರು ಕೇಸ್ಗಳು ನೀವು ಒಂದಿಷ್ಟು ಹತ್ತು ವರ್ಷದಿಂದ ಮೆಲ್ಕಾಗ್ತಾ ಹೋದ್ರೆ ಹಲವಾರು ಕೇಸ್ಗಳನ್ನ ಇವ್ರು ಈ ತರ ಕಾಂಟ್ರವರ್ಸಿ ಕೇಸ್ಗಳನ್ನು ಬೇರೆಯವರಿಗೆ ತೊಂದರೆ ಕೊಡದೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವ್ರಿಗೆ ಏನ್ ನೈತಿಕತೆ ಇದೆ ಅಂತೇಳಿ ನಾನು ಹೇಳ್ತೀನಿ ಸ್ನೇಹಿತರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಂದು ಹೇಳಿಕೊಂಡು ಸುದ್ದಿಗೋಷ್ಠಿ ನಡೆಸಿ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರು ಹಾಗೂ ವಕೀಲರು ಆದ ಅನಿಲ್ ಕುಮಾರ್ ಆರ್ ಅಲ್ಲಂಪುರ ಇವರ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ ಎಂದರು.
ಅಂಬೇಡ್ಕರ್ ಹೆಸರನ್ನು ಹೇಳ್ತಾ ಈ ನಕಲಿ ಅಂಬೇಡ್ಕರ್ ವಾದಿಗಳು ತರ ಇವರು ಈ ಈ ತರ ಎಲ್ಲ ಮಾಡಿದ್ರೆ ನಮ್ ನಮ್ ನಮ್ಮಲ್ಲೇ ನಮ್ಮ ಸಮಾಜದ ನಮ್ಮ ಸಮಾಜದ ಮಧ್ಯೆನೆ ಈ ತರ ಒಂದು ಅಶಾಂತಿ ಕರಡುವ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಶ್ರೀನಿವಾಸು ಮತ್ತು ಅಣ್ಣಯ್ಯ ಮತ್ತೆ ಕೃಷ್ಣಮೂರ್ತಿ, ಕೃಷ್ಣಮೂರ್ತಿದು ಒಂದು ಎರಡು ಅಲ್ಲ, ನನ್ನ ತಂಗಿ ಇದು ಕಾ ಈ ಖಾತೆ ತಂದಿಲ್ಲ ನಾನು ಇವತ್ತು. ಈ ಖಾತೆನ ಒಂದು ಎಕರೆ ಹದಿನೇಳು ಗುಂಟೆ ಈ ಖಾತೆನ ವಜಾ ಮಾಡಿಸಿದ್ದಾರೆ ಇದೇ ಅರ್ಜಿ ಹಾಕಿ, ಇದೇ ಇಂದವರ ಗ್ರಾಮದಲ್ಲಿ. ಈ ತರ ಕೃತ್ಯಗಳು ಹಲವಾರು ಕೃತ್ಯಗಳಿದ್ದಾರೆ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದಿಷ್ಟು ಜಿಲ್ಲಾಡಳಿತಕ್ಕೆ ಹೇಳೋದೇನಪ್ಪ ಅಂದ್ರೆ, ನಿಷ್ಪಕ್ಷವಾದ ತನಿಖೆ ಆಗಲಿ, ನಿಷ್ಪಕ್ಷವಾದ ತನಿಖೆ ಮಾಡಲಿ, ಆಯ್ತಾ? ತಪ್ಪಿತ ತಪ್ಪಿತಸ್ಥ ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಆಗಲಿ. ಅನಿಲ್ ಕುಮಾರ್ ಯಾವುದೇ ಕಾರಣಕ್ಕೂ ನಮ್ಮ ಜೊತೆ ಅವತ್ತು ಆ ಸಮಯದಿಂದ ಆ ಸಮಯದ ತನಕ ನಮ್ಮ ಜೊತೆಲೇ ಇದ್ದಾರೆ. ಅವರು ಈ ಕೃತ್ಯದಲ್ಲಿ ಭಾಗಿಯಲ್ಲ ಭಾಗಿಯಾಗಿಲ್ಲ. ಈ ಸುಳ್ಳು ಆರೋಪ ಹೊರಿಸಿರೋದನ್ನ ಜಿಲ್ಲಾಡಳಿತ, ಜಿಲ್ಲಾ ಜಿಲ್ಲಾಧಿಕಾರಿಗಳು ಅವ್ರು ಗಡೀಪಾರು ಮಾಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಕ್ಕೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಮೇ ಇಪ್ಪತ್ತೆಂಟರಂದು ಗಾಲ್ಫ್ ರಸ್ತೆಯ ಹತ್ತಿರ ಸಂಜೆ ಏಳು ಮೂವತ್ತರ ಸಮಯದಲ್ಲಿ ನಿಂತಿದ್ದ ಅದೇ ಗ್ರಾಮದ ಓಂಕಾರ ಮೂರ್ತಿಯನ್ನ ಅನಿಲ್ ಕುಮಾರ್ ಅವರು ಅವರ ಕಾರಿನಲ್ಲಿ ಬಂದು ಅಪಹರಿಸಿ ಕಲ್ಲಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿ ಅಲ್ಲಂಪುರ ರಸ್ತೆಯ ಕೆರೆಯ ಏರಿ ಮೇಲೆ ಎಸೆದು ಅಪಘಾತ ಎಂದು ಬಿಂಬಿಸಿದ್ದಾರೆ ಎಂದು ಜೂನ್ ಹನ್ನೆರಡರಂದು ಬಸವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದುವರೆಗೂ ಅವರನ್ನ ಬಂಧಿಸಿಲ್ಲ ಎಂದು ಸುದ್ದಿಗೋಷ್ಠಿಯನ್ನ ಮಾಡಿರುವ ವಿಚಾರ ಶುದ್ಧ ಸುಳ್ಳಿನಿಂದ ಕೂಡಿದೆ ಎಂದರು.
ನಾವು ಅನಿಲ್ ಕುಮಾರ್ ಪರನೂ ಅಲ್ಲ ಅಥವಾ ಓಂಕಾರ ಮೂರ್ತಿ ವಿರುದ್ಧನೂ ಅಲ್ಲ, ನ್ಯಾಯದ ಪರ. ಯಾವುದೇ ವ್ಯಕ್ತಿ ನಾವು ಒಬ್ಬ ಲೀಡರ್ಶಿಪ್ ಸಮಾಜಕ್ಕೆ ಮಾಡ್ತಿದ್ವಿ ಹೇಳ್ತಿದ್ವಿ ಅಂತ ಹೇಳಿದ್ರೆ ನಾವು ಅಂಬೇಡ್ಕರ್ ಹೆಸರು ಹೇಳ್ತೀವಿ, ಬುದ್ಧನ ಹೆಸರು ಹೇಳ್ತೀವಿ, ಬಸವಣ್ಣನ ಹೆಸರು ಹೇಳ್ತೀವಿ, ಕುವೆಂಪು ಹೆಸರು ಹೇಳ್ತೀವಿ, ಇನ್ನು ಎಲ್ಲ ಮಹಾನಾಯಕರ ಹೆಸರು ಹೇಳ್ತೀವಿ ಅಂತ ಹೇಳಿದ್ರೆ ನಾವೊಂದಷ್ಟು ನೈತಿಕತೆ ಉಳಿಸ್ಕೋಬೇಕಾಗುತ್ತೆ. ಒಳಗೊಂದು ಮನಸ್ಸು ಒಳಗೊಂದು ಹೊರಗೊಂದು ಮನಸ್ಸು ಇರಬಾರ್ದು. ಇದು ಡಂಬಾಚಾರದಾಗ ಈ ಕಾಟಾಚಾರದ ಲೀಡರ್ಶಿಪ್ ಮಾಡೋದಿದೆಯಲ್ಲ, ನಾವು ಡೋಂಗಿವಾದಿಗಳಾಗ್ತೀವಿ. ನಾವ್ ಹೇಳೋದಿಷ್ಟೇ, ನಾವು ಯಾಕೆ ಅಷ್ಟೊಂದು ಅನಿಲ್ ಕುಮಾರ್ ಅವ್ರ ಪರವಾಗಿ ಮಾತಾಡ್ತೀವಿ ಅಂತ ಹೇಳಿದ್ರೆ ನಮ್ಮೆಲ್ಲ ಎವಿಡೆನ್ಸ್ ನಮ್ಮ ಹತ್ರ ಇದೆ. ಇವ್ರು ಆಕಾಶ್ ಅವ್ರ ಅವ್ರದ್ದು ಬರ್ತ್ಡೇ ಇತ್ತು, ಭಾಗವಹಿಸಿದ್ದಾರೆ. ನೋಡಿ, ಸಮಾಜದಲ್ಲಿ ನಾನು ಹೇಳೋದು ಇಷ್ಟು ಕೀಳ್ಮಟ್ಟಕ್ಕೆ ಒಬ್ಬ ನಾಯಕ ಹಿಡಿಬಾರ್ದು. ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ಸರಿ ಮಾಡ್ಕೊಂಡು ಹೋಗ್ಬೇಕು. ನಮ್ಮಲ್ಲಿ ಎಷ್ಟೇ ಗೊಂದಲಗಳು ಇದ್ರೂ ಕೂಡ ಸಂಘಟನೆ ಒಳಗಡೆ ಅದು ಬೇಡ, ಇಂಟರ್ನಲ್ ವಿಚಾರ ಅಂತ ನಾವು ನಿಮ್ಮ ಮುಂದೆ ಹೇಳ್ತಾ ಇರ್ಲಿಲ್ಲ. ನೀವು ಹಲವಾರು ಬಾರಿ ಕೇಳ್ತಾ ಇದ್ರಿ, ನಾವು ಹೇಳ್ತಾ ಇರ್ಲಿಲ್ಲ. ಈ ಕೊನೆಯ ಕ್ಷಣದವರೆಗೂ ಒಬ್ಬರ ಮೇಲೆ three not seven off murder case ಹಾಕ್ಸ್ತಾರೆ ಅಂತ ಹೇಳಿದ್ರೆ ಏನಿದು ನೈತಿಕತೆ? ನಾವು ಲೀಡರ್ ಇರ್ತಕ್ಕಂಥ ನೈತಿಕತೆ ಎಲ್ಲಿ ಹೋಗಿದೆ ಅಂತ ಹೇಳಿ ನಮ್ಗೆ ತುಂಬಾ ಬೇಸರ ಆಗಿ pressmeet ಮಾಡ್ತಾ ಇದೀವಿ. ಯಾರದ್ದು ತೇಜೋವಧೆ ಮಾಡೋ ಉದ್ದೇಶ ಅಲ್ಲ. ಆಮೇಲೆ ಪದೇ ಪದೇ ನ್ಯೂಸನ್ಸ್ ಮಾಡೋಂಥದ್ದು, ಪದೇ ಪದೇ ಯಾವುದನ್ನೇ ಈ ಸಮಾಜದಲ್ಲಿ ಏನೇ ಆಗದೆ ಹೋದ್ರು ಅಟ್ರಾಸಿಟಿ ಮಾಡೋಂಥದ್ದು, ಇದೆಲ್ಲ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಅಟ್ರಾಸಿಟಿ ಆಕ್ಟ್ನ ದುರುಪಯೋಗ ಮಾಡುವಂಥದ್ದು. ನಿಜವಾಗಿ ತೊಂದರೆ ಆಗಿದೆ, ಅನ್ಯಾಯ ಆಗಿದ್ರೆ ಎಲ್ಲರೂ ಕೂಡ ಮಾಡಿ. ಆದ್ರೆ ಪದೇ ಪದೇ ಒಬ್ಬರ ಮೇಲೆ ತೇಜೋವಧೆ ಮಾಡೋದು. ಅನಿಲ್ ಕುಮಾರ್ ಅವರು ಮೊದಲಿಂದಲೂ ಕೂಡ ವಿದ್ಯಾರ್ಥಿ ಜೀವನದಲ್ಲಿ ಹಾಸ್ಟೆಲ್ ಇದ್ಕೊಂಡು ಅಲ್ಲಿ ಅಧ್ಯಕ್ಷರಾಗಿದ್ಕೊಂಡು ಮತ್ತೆ ಬಿ ವಿ ಎಸ್ ಕಟ್ಟಿ ಒಂದಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಅವ್ರಿಗೆ ಯಾರದೇ ಚಾರ್ಜಸ್ ಇಲ್ಲ. ಅವರು ಕಾಂಗ್ರೆಸ್ನಲ್ಲಿ ಇದ್ರು ಕೂಡ ಒಂದಷ್ಟು ಏನು ಸಮಾಜಕ್ಕೆ ಉಳಿದಾಗ ಕೆಲಸವನ್ನ ಮಾಡಿ ನೇರವಾಗಿ ಹೇಳ್ತಕ್ಕಂಥ ಮನುಷ್ಯ. ಆಮೇಲೆ ಜಡ್ಜು ಕೂಡ ನಾವು ಏನು ಅವತ್ತು ಸಂವಿಧಾನ ದಿನಾಚರಣೆ ಒಳಗಡೆ ನಾವು ಜಡ್ಜನು ಕೂಡ ಕರೆದು ಇಲ್ಲಿ ಒಂದು ಕಾರ್ಯಕ್ರಮ, ಒಂದು ಸಮಾಜಕ್ಕೂ ಸೀಮಿತವಾದಂತ ಕೆಲಸವನ್ನ ಮಾಡ್ತಾ ಇಲ್ಲ. ನಾವೆಲ್ಲ ಧರ್ಮ ಎಲ್ಲ ಸಮಾಜನೂ ಕೂಡ ಒಟ್ಟಿ ತಗೊಂಡು ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಕೆಲವರಿಗೆ ನಮ್ಮಲ್ಲಿ ಇರ್ತಕ್ಕಂಥ ಏನೇನೀಗ ಶ್ರೀನಿವಾಸ್ ಇರ್ಬೋದು, ಅಣ್ಣಯ್ಯ ಇರ್ಬೋದು, ಮತ್ತೆ ಆ ಎಂತ ಕೃಷ್ಣಮೂರ್ತಿ ಅವರೆಲ್ಲರೂ ಕೂಡ ನಾವು ಯಾವ ಸಮಾಜ ಬೇರೆ ಸಮಾಜದೊಟ್ಟಿಗೆ ಬೆರೆತ್ರೆ ಅವರಿಗೆ ಯಾಕೋ ನಮ್ಮ ಮೇಲೆ ಒಂಥರ ಇರ್ಸು ಮುರ್ಸು, ಏನು ದಲಿತರು ಅಂತ ಬರೀ ಎಸ್ ಎಸ್ ಟಿ ಮಧ್ಯೆ ಇಲ್ಲ ನಮ್ಮನ್ನ ಕೂಡಾಕ್ತಾ ಕೆಲಸವನ್ನು ಮಾಡ್ತಾರೆ.
bheem army ರೈತ ಘಟಕ ಅಧ್ಯಕ್ಷರಾದ ರಾಜಣ್ಣ ಅವರು ಮಾತನಾಡಿ, ದಲಿತ ಪರ ಸಂಘಟನೆ ಮುಖಂಡರೆಂದು ಹೇಳಿಕೊಂಡು ದಲಿತ ಸಮುದಾಯದ ಶಾಂತಿ ಕದಡುವ ಪ್ರಯತ್ನ ಮಾಡುತ್ತಿದ್ದು, ಇಂತಹವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು ಈ ಶ್ರೀನಿವಾಸು ಮತ್ತೆ ಕೃಷ್ಣಮೂರ್ತಿ ಮತ್ತೆ ಮರಳೆ ಅಣ್ಣಯ್ಯರು ಈ ಮೂರು ಜನ ಏನು ವಕೀಲರು ಲಾಯರ್ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ಇದು ಸತ್ಯಕ್ಕೆ ದೂರವಾಗಿರುವಂತ ವಿಚಾರ. ಯಾಕೆಂತ ಹೇಳಿದ್ರೆ ಅಲ್ಲಿ ಆಗಿರೋ ಘಟನೆ ಒಂದು ಒಂದು ಇವ್ರು ಹೇಳ್ತೆ ಕಂಪ್ಲೇಂಟ್ ಮಾಡೋದೇ ಒಂದು. ಹಾಗಾಗಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಜಿಲ್ಲಾಡಳಿತ ಎಲ್ಲದೂ ಕೂಡ ಕ್ಲೀನಾಗಿ ಕಾನೂನು ಚೌಕಟ್ಟೆಲ್ಲ ಕೆಲಸ ಮಾಡ್ತಿದೆ, ತನಿಖೆ ಮಾಡ್ತಿದೆ. ಮೊಬೈಲು ಮತ್ತೆ ಕಾರು ಆ ಟೈಮಲ್ಲಿ ಎಲ್ಲಿ ಹೋಗಿದೆ, ಆಕ್ಸಿಡೆಂಟ್ ಆಗಿರೋದು ಎಲ್ಲಿ, ಆಕ್ಸಿಡೆಂಟ್ ಆದ್ಮೇಲೆ ಅವ್ರನ್ನ ಯಾರಕ್ಕೆ ಬಂದಿರೋ ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಆ ಕಾನೂನು ಚೌಕಟ್ಟೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಲ್ಲ ನಾಳೆ ಸತ್ಯ ಸತ್ಯಾಂಶ ಬರುತ್ತೆ, ಗೊತ್ತಾಗೇ ಆಗುತ್ತೆ ಇಡೀ ಜನಾಂಗಕ್ಕೆ ಮತ್ತೆ ಸಮುದಾಯಕ್ಕೆ. ಇವರು ಈ ವೈಯಕ್ತಿಕವಾಗಿ ಇಷ್ಟು ವೈಯಕ್ತಿಕವಾಗಿ ತಗೊಳುವಂತ ವಿಚಾರ ಅವಶ್ಯಕತೆ ಇತ್ತ? ಇವ್ರು ಏನ್ ಒಳ್ಳೆ ಕೆಲಸ ಮಾಡ್ತಾರೆ? ಇವ್ರು ಮೂರು ಜನ ನಾವು ನಲ್ವತ್ತು ವರ್ಷದ ಹೋರಾಟಗಾರರು, ನಾವು ನಲ್ವತ್ತು ವರ್ಷದ ಹೋರಾಟಗಾರರು ಅಂತೇಳಿ ಹೇಳ್ಕೊ ಬಂದು ಇಲ್ಲಿ ನೀಲಿ ಸಾಲಕ್ಕೆಂದು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರು ಹೇಳ್ಕೊಂಡು ಇಲ್ಲಿ ದೌರ್ಜನ್ಯ ಮಾಡ್ಕೊಂಡು ಬಡವ್ರ ಬಗ್ಗರಿಗೆಲ್ಲವ ಅನ್ಯಾಯ ಮಾಡ್ಕೊಂಡು ಡೀಲ್ ಮಾಡ್ಕೊಂಡು ಎಲ್ಲಿ ಆಫೀಸರ್ ಹತ್ರ ಹೋಗೋದು, ಎದುರ್ಸೋದು, ಅಲ್ಲಿ ಹೋಗೋದು, ಹೊಡಿಯೋದು, ಇಲ್ಲಿ ಹೋಗೋದು, ಹೆಂಗಸರು ಮಕ್ಳಿಗೆ ಕಂಪ್ಲೇಂಟ್ ಕೊಡೋದು, ಇವೆಲ್ಲ ಕೂಡ ಜನ ನೋಡ್ತಾ ಇದ್ದಾರೆ. ಇವತ್ತು ಇವತ್ತು ಯುವಕರು ಬೀದಿಗಿಳಿದಿದ್ದಾರೆ. ಇವತ್ತು ಅವ್ರು ಏನು ಕೂಡ ಅನ್ಯಾಯ ಮಾಡಕ್ ಆಗ್ತಾ ಇಲ್ಲ, ಅಡ್ಡಿ ಪಡ್ತಾ ಇದೀವಿ ಅಂತೇಳಿ ಎಲ್ಲೋ ಒಂದ್ ಕಡೆ ಇವ್ರನ್ನೆಲ್ಲ ಕುಗ್ಗಿಸ್ಬೇಕು ಅಂತೇಳಿ ಇದನ್ನೆಲ್ಲ ಪಿತಿರಿ ಮಾಡ್ಕೊಂಡು ಬರ್ತಾರೆ ಅಂತ ವಿಚಾರ. ಇವ್ರು ಮೂರ್ ಜನ ನಲ್ವತ್ತು ವರ್ಷ ಹೋರಾಟಗಾರರು ಏನ್ ಮಾಡಿದ್ದಾರೆ ಸಮುದಾಯಕ್ಕೆ? ಮಾಡಿರೋದೇನು? ಎಲ್ಲ ಶೂನ್ಯ. ಇವ್ರದೆಲ್ಲ ಬಿಚ್ಚಿಡ್ತೀವಿ, ಪ್ರೂಫ್ ಸಹಿತ ಬಿಚ್ಚಿಡ್ತೀವಿ. ಅದು ಸತ್ಯ ಯಾರು ಮಾಡಿದ್ದಾರೆ ಅವ್ರ ಶಿಕ್ಷೆ ಆಗ್ಲಿ, ಯಾರು ಮಾಡಿಲ್ಲ ಅವ್ರ ನಿರ್ಪದೆ ಹಾಗೆ ಆಗ್ತಾರೆ. ಅದಾದ್ಮೇಲೆ ಇವರೆಲ್ಲರೂ ಇದನ್ನೇ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಮುಂದಿನದೊಳಗೆ bheem army ಕಾರ್ಯಕರ್ತರು ನ್ಯಾಯಬದ್ಧವಾಗಿ ಹೋರಾಟ ಮಾಡ್ಬೇಕಾಗತ್ತೆ. ಎಚ್ಚರಿಕೆ ಇರಲಿ ಅವರಿಗೆ.
ದಿನಾಂಕ ಇಪ್ಪತ್ತೆಂಟನೇ ತಾರೀಕು ನಮ್ಮ bheem army ಸ್ನೇಹಿತ ಆದಂಥ ಆಕಾಶ್ ಅವರ ಹುಟ್ಟುಹಬ್ಬ ಇತ್ತು. ಈ ಹುಟ್ಟುಹಬ್ಬಕ್ಕೆ ಭಾರತೀಯ ಬೌದ್ಧ ಮಹಾಸಭಾದ ಜಿಲ್ಲಾಧ್ಯಕ್ಷರು, ಮಾಜಿ ಕಮಾಂಡೆಂಟ್ ಆದಂಥ ನಮ್ಮ ಆತ್ಮೀಯರಾದಂಥ anil ಕುಮಾರ್ ಸರ್ ಅವರು ಭಾಗವಹಿಸಿದ್ರು. ಈ ಏನು ಘಟನೆ ನಡೆಯುತ್ತೆ ಆ ಕೃತ್ಯದಲ್ಲಿ anil ಕುಮಾರ್ ಭಾಗಿಯಾಗಿಲ್ಲ ಅಂತೇಳಿ ಸಂಪೂರ್ಣವಾಗಿ ದಾಖಲಾತಿಗಳಿದೆ. ಮೊನ್ನೆ ಪೊಲೀಸ್ ಇಲಾಖೆ ಇಪ್ಪತ್ತೆಂಟನೇ ತಾರೀಕು ಒಂದು ಘಟನೆ ನಡೆಯುತ್ತೆ, ಹನ್ನೆರಡನೇ ತಾರೀಕು ಎಫ್ ಐ ಆರ್ ಮಾಡ್ತಾರೆ. ಪೊಲೀಸ್ ಇಲಾಖೆಗೆ ಸಂಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿ ಇದೆ. ಆದರೆ ಈ ಕೃತ್ಯದಲ್ಲಿ anil ಕುಮಾರ್ನ ವ್ಯವಸ್ಥಿತವಾಗಿ ಏನೇ ಮಾಡಿದ್ರು ಅವರು ಕುಗ್ತಾ ಇಲ್ಲ. ಈ ಥರ ಕೊಲೆ ಕೇಸ್ ಹಾಕಿ ಅವ್ರನ್ನ ಅವರ ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ಬೇಕು ಅಂತ ಹೇಳ್ಬಿಟ್ಟು ಇವು ಆ, ಈಗ ನಮ್ಮ ಸಮುದಾಯದವರೇ ನಮ್ಮ ಸಮುದಾಯದವರೇ ಈ ಥರ ಎಲ್ಲ ಮಾಡಿಬಿಟ್ಟು ಅವರಿಗೆ ಗಾಯಾಳುಗಳಿಗೆ ಹೇಳ್ಕೊಟ್ಟು ನೋಡಿ, ಒಬ್ಬ ಗಂಭೀರವಾಗಿ ಹಲ್ಲೆ ಆದ ಹಲ್ಲೆ ಆದ ವ್ಯಕ್ತಿಗೆ ಎರಡೇ ದಿನದಲ್ಲಿ ಅವರು ಹೇಳಿಕೆ ಕೊಡ್ತಾರೆ. ಅವತ್ತೇ ಹೇಳಿಕೆ ಕೊಟ್ಬಿಟ್ಟು ಆಮೇಲೆ ಇಲ್ಲಿಂದ ಮತ್ತೆ ಮಂಗಳೂರಿಗೆ ರೆಫರ್ ಮಾಡ್ತಾರೆ ಅಂತಂದರೆ ಇವರು ಯಾವ ರೀತಿ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಆ, ಗೊತ್ತಾಗ್ತಾಯಿದೆ. ಹಾಗಾಗಿ ಜಿಲ್ಲಾಡಳಿತ ಮತ್ತು ಈ ನಮ್ಮ ಸಮ ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು. ಈ ಜಿಲ್ಲೆ ಒಳಗಡೆ ಇವರೆಲ್ಲ ಶಾಂತಿ ಕದಡುವಂಥ ಯತ್ನ ಮಾಡ್ತಿದ್ದಾರೆ. ಆ, ಮಾನ್ಯ ಜಿಲ್ಲಾಡಳಿತ ಇವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ bheem army ರೈತ ಘಟಕ ಅಧ್ಯಕ್ಷರಾದ ರಾಜಣ್ಣ, ಸುಜಯ್, ಸುಧೀರ್, ಆಕಾಶ್, ರಘು, ರಮೇಶ್ ಉಪಸ್ಥಿತರಿದ್ದರು.